ನಾನಿವತ್ತು ಗುಂಟೂರ್ ಚಿಕನ್ ಮಾಡ್
ಇರು, ಸೌಂಡ್ ಕಮ್ಮಿ ಮಾಡು.
ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಗುಂಟೂರ್ ಚಿಕನ್ ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನಾನು ಸ್ಕಿನ್ ಔಟ್ ಮಾಡಿಸಿಲ್ಲ, ಸ್ಕಿನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಾಗೆ ಹದಿನೈದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಧನಿಯಾ ಪುಡಿ, ಗರಂ ಮಸಾಲ ಪೌಡ್ರು, ಖಾರದ ಪುಡಿ, ಪೆಪ್ಪರ್ ಪೌಡ್ರು, ಎಣ್ಣೆ, ನಾಲ್ಕು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಜೀರಿಗೆ, ನೋಡಿ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ನಮ್ಮನೆ ಸಾಂಬಾರು ಪುಡಿ, ಯಾಕಂದರೆ ಬೇಕಾದರೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಮತ್ತು ಸ್ವಲ್ಪ ಬೇಕಾದರೆ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ ನೀವು. ನಾನು ನಮ್ಮನೆ ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಹತ್ರ ಸಾಂಬಾರು ಪುಡಿ ತೊಗೊಳ್ಳೋರಿಗೆಲ್ಲ ಗೊತ್ತು ನಾನು ಏನೇನು ಐಟಮ್ ಹಾಕಿ ಮಾಡಿರ್ತೀನಿ ಅಂತ. ಉಪ್ಪು. ನೋಡಿ ಸ್ನೇಹಿತರೆ, ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ, ಸುಮಾರು ಒಂದು ನಾಲ್ಕು ಸ್ಪೂನಷ್ಟಿದೆ, ಚಿಕ್ಕ ಚಿಕ್ಕ ಸ್ಪೂನಲ್ಲಿ. ನಿಮಗೆ ಗ್ರೇವಿ ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದು ನಾವು ಮನೇಲೇ ಮಾಡಿರೋದು ಖಾರದ ಪುಡಿ, ಎಲ್ಲ ಪುಡಿಗಳು ನಾನು ಸೇಲ್ ಮಾಡ್ತೀನಿ. ನೋಡಿ, ಕೆಲವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ನನ್ನ ವೀಡಿಯೋ ನೋಡೋರಿಗೆ. ಬೇಕಾದರೆ ಇವಾಗ ನಾನು ಫ್ರೆಸ್ಸಾಗೆ ಸಾಂಬಾರು ಪುಡಿ ಕೂಡ ಮಾಡಿದ್ದೀನಿ, ಸಾಂಬಾರು ಪುಡಿ ಕೂಡ ಮಾಡಿದ್ದೀನಿ. ಬೇಕಿದ್ದರೆ ನೀವು ಯಾರಾದರೂ ಆರ್ಡ್ರ್ ಮಾಡಿ. ಎಲ್ಲ ಮಸಾಲೆ ಐಟಮ್ಗಳೆಲ್ಲ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಅರಿಶಿನ ಹಾಕ್ಕೊತೀನಿ. ನೋಡಿ, ಈಗ ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಣ್ಣೆ ಹಾಕೋತಾ ಇದ್ದೀನಿ ಮೂರು ಸ್ಪೂನು. ನೋಡಿ ಸ್ನೇಹಿತರೆ, ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಹದಿನೈದು, ಜೀರಿಗೆ ಹಾಕ್ತಾಯಿದ್ದೀನಿ ಒಂದು ಮೀಡಿಯಮ್ ಸ್ಪೂನು, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ನಾಲ್ಕು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಚೆನ್ನಾಗೆ ಫ್ರೈ ಆಗಬೇಕು, ಎಲ್ಲ ಐಟಮು ಚೆನ್ನಾಗಿ ಫ್ರೈ ಆಗಬೇಕು. ಇದು ಜೀರಿಗೆ ಫ್ಲೇವರು, ಗುಂಟೂರು ಫ್ಲೇವರು, ಕರ್ಬೇವಿನ ಸೊಪ್ಪು ಫ್ಲೇವರ್ ಸಕ್ಕತ್ತಾಗಿ ಬರ್ತಾಯಿದೆ. ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಸೇರಿಸ್ತೀನಿ. ಈರುಳ್ಳಿ ಬೇಗ ಬೇಯುತ್ತೆ ಉಪ್ಪು ಸೇರಿಸಿದ್ರೆ. ಈರುಳ್ಳಿ ಟೊಮೊಟೊ ಬೇಗ ಬೇಯುತ್ತೆ. ನಾನು ನೋಡಿ ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ನಾನು ದೊಡ್ಡದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಗ್ರೇವಿ ಜಾಸ್ತಿ ಬೇಕಿದ್ರೆ ಜಾಸ್ತಿ ಟೊಮೊಟೊ ತೊಗೊಳ್ಳಿ. ಟೊಮೊಟೊ ಮೆತ್ತಗಾಗಬೇಕು. ಟೊಮೊಟೊ ಮೆತ್ತಗಾದರೆ ಚೆನ್ನಾಗಿ ಗ್ರೇವಿ ಬರುತ್ತೆ. ಈರುಳ್ಳಿ ಚ ಟೊಮೊಟೊ ಚೆನ್ನಾಗಿ ಬೇಯಬೇಕು. ನಾನು ಹಲವಾರು ಥರ ಚಿಕನ್ ಮಾಡಿ ಹಾಕಿದ್ದೀನಿ ನೋಡಿ, ಹಳೆ ವಿಡಿಯೋಗಳಲ್ಲಿದೆ. ನೋಡಿ, ಟೊಮೊಟೊ ಈರುಳ್ಳಿ ಸ್ವಲ್ಪ ಮೆತ್ತಗಾಗಿದೆ, ಚಿಕನ್ ಜೊತೆನೇ ಬೇಯುತ್ತೆ. ಅದಕ್ಕೆ ನಾನು ಈಗ ಚಿಕನ್ ಸೇರಿಸ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ಇದೆ.
ಅರಿಶಿನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಮೇಲ್ ಮುಚ್ಚಿ ಬೇಯಿಸೋಣ. ಮಧ್ಯ ಮಧ್ಯ ತಿರುಗಿಸ್ಕೊತಾ ಇರಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಇದೆ. ಶುಂಠಿಗಿಂತ ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಕು. ನೋಡಿ ಸ್ನೇಹಿತರೆ, ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಇದರಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಏನಿಲ್ಲ, ಸುಮ್ಮನೆ ಹೇಳ್ತಾರೆ, ಎಲ್ಲ ಇರೋ ಐಟಮೇನೆ ಮನೇಲಿ. ನೋಡಿ, ಇದು ಗರಂ ಮಸಾಲ ಪೌಡ್ರು. ಚಕ್ಕೆ ಲವಂಗ ಹಾಕಿಲ್ಲ ಅಲ್ಲ, ಅದಕ್ಕೆ ಗರಂ ಮಸಾಲ ಪೌಡ್ರು ಒಂದು ಸ್ಪೂನು ಹಾಕ್ತಾಯಿದ್ದೀನಿ. ನೋಡಿ, ಹಾಗೆ ಖಾರ ಸ್ವಲ್ಪ ನಾನು ಆಮೇಲೆ ನೋಡ್ಕೊಂಡು ಹಾಕ್ತೀನಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಯಾಕಂದರೆ ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ. ನೋಡಿ, ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ ಧನಿಯಾ ಪುಡಿ. ಇದು ನೋಡಿ, ನಮ್ಮನೆ ಪುಡಿ ಮಾಡಿರೋದು. ನಾನು ಇದು ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಆಗಲೇ ಹೇಳಿದ್ದೀನಿ, ಎಲ್ಲರಿಗೂ ಗೊತ್ತಿದೆ. ನಮ್ಮನೇದು ವಿಡಿಯೋ ನೋಡಿರೋರಿಗೆ ಚಿಕನ್ದು ಐಟಮ್ಗಳು ಮಾಡಿರೋದು ಎಲ್ಲರಿಗೂ ಗೊತ್ತಿರುತ್ತೆ ನಾನು ಏನೇನು ಹಾಕಿದ್ದೀನಿ ಅಂತ. ನೋಡಿ ಸ್ನೇಹಿತರೆ, ಗ್ರೇವಿ ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಪೆಪ್ಪರ್ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ. ಬೇಕಿದ್ರೂ ತಿಂದು ನೋಡಿ ಸೇರಿಸ್ಕೋಬೋದು ಖಾರ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತೀನಿ, ಬೆಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ನೋಡಿ ಮಧ್ಯ ಮಧ್ಯ ತಿರುಗಿಸ್ತಾ ಇರಬೇಕು. ಒಂದೆರಡು ಸರಿ ತಿರುಗಿಸಿದ್ರೆ ಸಾಕು. ಉಪ್ಪು ನೋಡಿದೆ, ಉಪ್ಪು ಕರೆಕ್ಟಾಗಿದೆ. ಒಂದು ಹತ್ತು ನಿಮಿಷ ಬೇಯಲಿ. ಇದು ಕ್ಲೋಸ್ ಮಾಡಿದ್ದೀನಿ. ಒಂದೆರಡು ಸರಿ ತಿರುಗಿಸ್ಕೊತಾ ಇರಬೇಕು. ನೋಡಿ, ಎಣ್ಣೆ ಬಿಡ್ತಾ ಇದೆ. ಇನ್ನೊಂದು ಐದು ನಿಮಿಷ ಸಣ್ಣ ಫ್ಲೇಮಲ್ಲಿ ಇಡ್ತೀನಿ. ನೋಡಿ ಸ್ನೇಹಿತರೆ, ಆಫ್ ಮಾಡ್ತಾಯಿದ್ದೀನಿ. ವಾವ್, ಏನು ಸಖತ್ತಾಗಿದೆ ನೋಡಿ, ಸೂಪರಾಗಿದೆ. ಲಾಸ್ಟ್ ಫೈನಲ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಸರ್ವ್ ಮಾಡ್ತಾಯಿದ್ದೀನಿ.
ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ವಾವ್, ಸಖತ್ತಾಗಿ ಬಂದಿದೆ, ಸೂಪರಾಗಿದೆ. ಗ್ರೇವಿ ಅಂತೂ ಎಕ್ಸ್ಟ್ರಾ ಆರ್ಡಿನರಿ. ಕರ್ಬೇವಿನ ಸೊಪ್ಪು ತಿಂತಾಯಿದ್ದೀನಿ. ಹ್ಞೂ ವಾ ವಾ ವಾ, ಜೀರಿಗೆ ಫ್ಲೇವರ್ ಅಂತೂ ಗುಂಟೂರು ಫ್ಲೇವರು, ಕರ್ಬೇವಿನ ಸೊಪ್ಪು ಸಖತ್ತಾಗಿದೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೆಟ್ಟಾಗುತ್ತೆ. ಮಾಡಿ ಒಂದ್ಸರಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಗುಂಟೂರು ಚಿಕನ್ನು ಮಾಡಿ ತೋರಿಸಿದ್ದೀನಿ, ಸಖತ್ತಾಗಿ ಬಂದಿದೆ. ನಾನಂತೂ ಸೂಪರಾಗೆ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮಾಡಿ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.